Hi friends, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. 2023ನೇ ವರ್ಷ ಮುಗಿತಾ ಬಂತು. ಹೊಸ ವರ್ಷ 2024ಕ್ಕೆ ಎಲ್ಲರೂ ಕಾಲಿಕ್ತಾ ಇದ್ದೀವಿ. ಎಲ್ಲರಿಗೂ welcome to new year, happy new year ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ವ್ಲಾಗ್ ಹಾಕೋ ಅಷ್ಟೊತ್ತಿಗೆ ಎಷ್ಟು ದಿನ ಆಗುತ್ತೋ ನಂಗಂತೂ ಗೊತ್ತಿಲ್ಲ. ಹಾಗಾಗಿ ಇವತ್ತು ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ ಹನಿ ಕೇಕ್. ಇದು ನನ್ನ ಒಂದು ಪಾರು ರೆಸಿಪಿ ಚಾನಲ್ ಶೇರ್ ಮಾಡ್ತೀನಿ ನೋಡಿ. ಹನಿ ಕೇಕ್ ನೋಡಿ ಫ್ರೆಂಡ್ಸ್, ಗುಡಿಯ ಕೇಕ್ ಮಾಡ್ತಾ ಇದ್ದಾಳೆ. ಅಲ್ಲೇನ ಗುಡಿಯ?
ನಾನು ಈಗ ಬಂದಿರೋದು.
ಇವಾಗ ಬಂದಿದ್ದಾಳೆ, ಕೇಕ್ ಮಾಡ್ತಾ ಇದ್ದಾಳೆ. ನಾವಿವಾಗ ಕೇಕ್ ರೆಡಿ ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಕೇಕ್ ರೆಡಿ ಆಗ್ತಾ ಇದೆ ನಮ್ಮ ಮನೆಯಲ್ಲಿ. ಓಕೆನಾ? ಇವತ್ತು ನಾವು ಕೇಕ್ ಮಾಡ್ತಿರೋದು ಬಂದು honey cake. ಓಕೆನಾ?
New year cake, honey cake ಅಲ್ಲ.
New ಇಯರ್ಗೆ, ಹೊಸ ವರ್ಷಕ್ಕೆ ಮನೆಯಲ್ಲಿ ಕೇಕ್ ಅನ್ನ ತಯಾರು ಮಾಡ್ತಾ ಇದೀವಿ. ನನ್ನ ಮಕ್ಳಿದಾವಲ್ಲ, ನಿನಗೆ ಕೇಕ್ ಮಾಡಕ್ ಬರುತ್ತೆ, ಕೇಕ್ ಮಾಡೋದಿಲ್ಲ, ಹೊರಗಡೆಯಿಂದ ತರಿಸ್ತೀಯ.
ಒಂದು ಟೈಮ್ ತೋರಿಸ್ತೀನಿ
ಇವಳು ಏನಾದ್ರೂ ಒಂದ್ ಮಾಡ್ತಾಳೆ. ನಾನು ಇಲ್ಲಿ
ನೋಡಿ.
ಫುಲ್ ಒಂದು ಸೆಟ್ಟೆ ತಗೊಂಡಿದ್ದೀನಿ ಫ್ರೆಂಡ್ಸ್. ಕೇಕ್ ಮಾಡೋದಕ್ಕೆ ಏನೆಲ್ಲ ಬೇಕು ಎಲ್ಲ ತಗೊಂಡಿದ್ದೀನಿ. ನನ್ನ ಒಂದು ಪಾರು ರೆಸಿಪಿ ಚಾನಲ್ ಯಾವಾಗ ಸ್ಟಾರ್ಟ್ ಮಾಡಿದ್ನಲ್ಲ ಅವಾಗಿಂದನೇ ಎಲ್ಲ
ಇದೇನ್ ಮಾಡೋದು?
ತೆಗಿತಿದ್ದಾಳೆ. ಇದೆಲ್ಲ ಈ ರೀತಿ ಹಿಂಗ್ ಇಟ್ಕೊಂಡು, ಇದು ನೇಮ್ ಪ್ಲೇಟ್ ತರ. ಇದರಲ್ಲಿ ನಾವು ಹೆಸ್ರದು ಇದ್ ಮಾಡ್ಕೊಳ್ಳೋದು, ಡಿಸೈನ್ ಇದೆಲ್ಲ
ಗೊತ್ತಾಯ್ತು, ಸೈಡ್ ಡಿಸೈನ್ ಮಾಡೋದು.
ಎಲ್ಲ ತೆಗಿತಿದ್ದಾಳೆ ನಂದು ರಂಪ. ನಮ್ಮಮ್ಮನ ಹತ್ರ ಕೇಕಿಂದ ಎಲ್ಲ ಐಟಮ್ ಎಲ್ಲ ಇದೆ. ನಮ್ಮಮ್ಮ ಕೇಕೇ ಮಾಡೋದಿಲ್ಲ, ನಮ್ಮಮ್ಮ ಕೇಕೇ ಮಾಡೋದಿಲ್ಲ. ದೊಡ್ಡ ಕಂಪ್ಲೇಂಟ್ ಬಾಕ್ಸ್ ಇವಾಗ. ಓಕೆ ಫ್ರೆಂಡ್ಸ್, ಹೊಸ ವರ್ಷ ಇವತ್ತು ಲಾಸ್ಟ್ 2023 ಇವತ್ತು ಮುಗಿತಾ ಇದೆ.
ಇಲ್ಲಿ ನೋಡಿ,
ಹೊಸ ವರ್ಷಕ್ಕೆ ಕಾಲಿಕ್ತಾ ಇದೀವಿ ಎಲ್ಲರೂ ಕೂಡ. ಹೇಗೆಲ್ಲ ಆಗತ್ತೆ ಹೊಸ ವರ್ಷ ಇವತ್ತು?
ಖಾಲಿ ಇಟ್ಟೆ.
ನಮ್ದಾಗ್ಲೇ ಇವಾಗ 3/4% ಡೇ ಮುಗೀತು. ಸಂಜೆವರೆಗೂ ಎಲ್ಲ ಮುಗೀತು. ಸಂಜೆ ಮೇಲೆ ಕೇಕನ್ನು ರೆಡಿ ಮಾಡ್ಕೊತಾ ಇದೀವಿ. ನಾಳೆ ನಾನು ಫುಲ್ ಬ್ಯುಸಿ ಆಗ್ಬಿಡ್ತೀನಿ. ಯಾಕಂದರೆ ನಾನು
ನಮಗ್ ಬಿಟ್ಟು ಊರಿಗೆ ಹೋಗ್ತಿದ್ದಾರೆ.
ನಮ್ಮಮ್ಮ ತವ್ರ ಮನೆ ಇದೆಯಲ್ಲ, ನನ್ನ ತವ್ರ ಮನೆ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಕರೆದಿದ್ದಾರೆ, ಫುಲ್ ಫ್ಯಾಮಿಲಿ ಹೋಗಿ ಒಂದು ಪೂಜೆ ಮಾಡಿಸಿ ಬರೋಣ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಅಲ್ಲಿ ನನ್ನ ಹೊಸ ವರ್ಷದ ಲಾಗನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಏನೆಲ್ಲ ಆಯಿತು ಅಂತ ನಾಳೆ ಅಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಫಸ್ಟ್ ಬೇಗ ಬೇಗ ಕೇಕ್ ಕಟ್ ಮಾಡೋಣಂತೆ, ಫಸ್ಟ್ ಕೇಕ್ ರೆಡಿ ಮಾಡ್ಕೊಳ್ಳೋಣಂತೆ. ಇದನ್ನು ನಾನೊಂದು ಪಾರು ರೆಸಿಪಿ ಚಾನಲಲ್ಲಿ ಶೇರ್ ಮಾಡ್ತೀನಿ. ಓಕೆನಾ? ಹೆಂಗೆಲ್ಲ ಮಾಡಿದೆ ಏನು ಅಂತ ಹೇಳ್ಬಿಟ್ಟು ಇವಾಗ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಕೆಲಸ ತುಂಬಾ ಇದೆ, ಪ್ಯಾಕಿಂಗ್ ಗೀಕಿಂಗ್ ಏನೂ ಆಗಿಲ್ಲ ನಂದು. ಹಾಗೆ ನಮ್ಮ ಮನೆ ಹತ್ರ ಮೇಯಿಸ್ತಿದ್ರಲ್ಲ ಅವ್ರ ಮನೇಲಿ ನೋಡ್ರಿಲ್ಲ ಅವರೆಕಾಯಿ ಸಿಕ್ಕಿರೋದು ಎಷ್ಟು ಸೊಗಡು, ಎಷ್ಟು ಸಖತ್ತಾಗಿದೆ ಅಂದರೆ ನನ್ನ ಮಕ್ಳಿಗೆ ಬೇಯಿಸ್ಕೊಡ್ತೀನಿ ಅಂದರೆ ಇವ್ರು ಬೇಯಿಸಿ ತಿಂದಿಲ್ವೇ ಇಲ್ಲ, ಒಂದ್ಸರಿನೂ ತಿಂದೇ ಇಲ್ಲ. ನಮ್ಮ ಮನೇಲಿ ಎಷ್ಟು ಅವರೆಕಾಯಿ ಬೇಯಿಸಿ ತಿನ್ನಿಸ್ತಿದ್ರು ಅಂದರೆ ಒಂದು ವಯಸ್ಸಲ್ಲಿ ಅದು ಎಷ್ಟು ಕಾಣ್ತಿಲ್ಲ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನಾನು ಕೇಕ್ ಬೇಸ್ ಏನಿದೆ ಅದು ಬ್ರೆಡ್ ರೀತಿ ಅದು ರೆಡಿ ಆಗಿದೆ. ತುಂಬಾ ಸ್ಮೂತಾಗಿ ತುಂಬಾ ಸಖತ್ತಾಗಿ ಬಂದಿತ್ತು. ಇದು ನನ್ನ ಒಂದು ಪಾರು ರೆಸಿಪಿ ಚಾನಲಲ್ಲಿ ಶೇರ್ ಮಾಡ್ತೀನಿ, ಹೋಗಿ ನೋಡಿ. ನೋಡಿದ್ರೆ ನಿಮಗೆ ಗೊತ್ತಾಗ್ತಿದೆ ಎಷ್ಟು ಸ್ಮೂತಾಗೆ ಬಂದಿದೆ. ಮನೆಯಲ್ಲೇ ನಾನು 2 ಕೇಕ್ ಮಾಡಿದ್ದೆ. ಯಾಕೆಂದರೆ ನನ್ನ ತಂಗಿ ಮಗಳನ್ನು ಕೂಡ ಕೇಕ್ ಬೇಕು ಅಂತ ಹೇಳಿದ್ಲು. ಹಂಗೆ ನಾವು ಫೋನಲ್ಲಿ ಮಾತಾಡಬೇಕಾದ್ರೆ ವಿಶ್ ಮಾಡಬೇಕಾದ್ರೆ ಕೇಕ್ ಮಾಡಿದ್ವಿ ಅಂತ ಹೇಳಿದ್ದೆ, ತಗೊಂಬರ್ತೀನಿ ಅಂತ. ಅವರಿಗೂ ಕೂಡ ಕೇಕ್ ಮಾಡ್ಕೊಂಬಿಟ್ಟು ತಗೊಂಡು ಹೋಗಿದ್ದೆ. ಹಾಗೆ ಇದು ಮನೆಯಲ್ಲಿ ನ್ಯೂ ಇಯರಿಗೆ ಕೇಕನ್ನು ರೆಡಿ ಮಾಡ್ಕೊಂಡಿದ್ವಿ, ಹನಿ ಕೇಕು. ಇದನ್ನು ನನ್ನ ರೆಸಿಪಿ ಚಾನಲಲ್ಲಿ ಶೇರ್ ಮಾಡ್ತೀನಿ, ಹೋಗಿ ನೋಡಿ. ಮಾರನೇ ದಿನ ಹೋಗೋಣ ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಬರೋಣಂತೆ. ಯಾಕಂದರೆ ಹೊಸ ವರ್ಷ ಆದ್ರಿಂದ ಮಕ್ಕಳಿಗೆ ಹೋಗಿ ದೇವ್ರ ದರ್ಶನ ಮಾಡಿಸೋಣ ಅಂತ ಹೇಳ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my vlogs. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಹೊಸ ವರ್ಷ, ಸೋಮವಾರ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇವತ್ತೆಲ್ಲ ನಮ್ಮದೆಲ್ಲ ಕೆಲಸ ಎಲ್ಲ ಲೇಟ್ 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 ಆಗ್ತಾ ಇದೆ. ಓಕೆನಾ? ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಇವಾಗ ನಾವು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನಾನೇ ಮಾಡಿರುವಂತಹ ಒಂದು ಕೇಕನ್ನು ಇವತ್ತು ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ.
ಯಾರ್ದು ಹ್ಯಾಪಿ ಬರ್ಡೇ ಇಲ್ಲ.
ನನ್ನ ಮಕ್ಕಳು ಕೇಕು ಮಾಡಮ್ಮ ಕೇಕು ಮಾಡಮ್ಮ ಅಂತ ಹೇಳಿ ಕೇಕನ್ನು ಮಾಡಿಸಿದ್ದಾರೆ. ನನ್ನ ಕೈಯಲ್ಲಿ ಹನಿ ಕೇಕ್ ಮಾಡಿದ್ದೀನಿ. ಹೆಂಗಾಗಿದೆ ಏನೋ ಅಂತ ನೋಡೋಣಂತೆ. ಓಕೆನಾ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಒಂದು ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಟೈಮ್ 11:45 ಆಗ್ತಾ ಬಂತು. ನಂದು ಇನ್ನೂ ತಿಂಡಿ ಏನೋ ತಿಂದಿಲ್ಲ. ಬೆಳಗ್ಗೆ
ಕಂಗಾಲತ್ತೀನಿ ಇಲ್ಲ.
ಆಯುಷ್ ಕಸಾಲೆ ಗುಡಿಯ ಬೋಲೋ ಸರ್ ನೀಟಾಗಿ ಹೆಂಗಾಗಿದೆ ಗುಡಿಯ ಕೇಕ್? ಸೂಪರ್. ಸಖತ್ತಾಗಿದೆ.
ಅಮ್ಮ.
ತೂಕೊಂಡು ಹ್ಯಾಪಿ ನ್ಯೂ ಇಯರ್ ರಾಜೇಶ್.
ಮಲ್ಲಾಕ್ ಗುಡಿ ಅಲ್ಲಿ, ಮಲ್ಲಾಕ್ ಗುಡಿ.
ತುಂಬ ಸಖತ್ತಾಗಿದೆ. ನನ್ನ ಪಾರು ರೆಸಿಪಿಯಲ್ಲಿ ಶೇರ್ ಮಾಡ್ತೀನಿ ನೋಡಿ. ಆಯುಷ್ ಅವ್ರದ್ದು ಇವತ್ತು ಸ್ಕೂಲ್ ರಜಾ. ಯಾಕೆ ಆಯುಷ್ ರಜಾ? ನಿಮಗೆ ಯಾರಿಗೆ ಪಾದ ಪೂಜೆ ಮಾಡ್ತಾರೆ?
ಪಾದ ಪೂಜೆ. ಪೇರೆಂಟ್ಸ್ಗೆ.
ಯಾವ ಪೇರೆಂಟ್ಸ್ಗೆ?
ಹಾಸ್ಟೆಲ್.
ಹಾಸ್ಟೆಲ್ ಇದೆ ಅವ್ರದ್ದು, ರಾಮಕೃಷ್ಣ ಒಂದು ಹಾಸ್ಟೆಲ್ ಕೂಡ ಇದೆ. ಅಲ್ಲಿ ಫಂಕ್ಷನ್ ನಡೀತಿದೆ ಇವತ್ತು. ನಮಗೆ ಎಲ್ಲರಿಗೂ ಇನ್ವೈಟ್ ಮಾಡಿರ್ತಾರೆ, ಪೇರೆಂಟ್ಸಿಗೆ ಕರ್ಕೊಂಡು ಹೋಗ್ಬೇಕು ಮಕ್ಕಳು. ಆಯುಷ್ ಅಮ್ಮ ಬೇಡ ಬೇಡ ಅಂತ, ಹಂಗಾಗಿ ಹಂಗೆ ಮನೆಗೆ ಬಂದ್ವಿ. ಇವತ್ತು ಪಾದ ಪೂಜೆ ತುಂಬ ಜೋರು ಫಂಕ್ಷನ್ ಇದೆ ಇವ್ರ ಸ್ಕೂಲಿಂದ. ಇವ್ರಿಗೆ ಹಂಗಾಗಿ ಸ್ಕೂಲ್ ಮಕ್ಳಿಗೆ ರಜೆ ಕೊಟ್ಟಿದ್ದಾರೆ. ಬೇಗ ಕೇಕನ್ನು ಕಟ್ ಮಾಡಿ ಎಲ್ಲರಿಗೂ ಹಂಚೋಣ.
ನಮಗೆ ರಜಾ ಕೊಟ್ಟೆ ಕೊಡ್ತಾರೆ.